ಸರ್ಗೂರಿನ ಕಾಡಂಚಿನಲ್ಲಿ ತಪ್ಪದ ಪ್ರಾಣಿಗಳ ಕಾಟ. ಸಾಕು ಪ್ರಾಣಿಗಳ ಮೇಲೆ ಅಟ್ಯಾಕ್, ಅನ್ನದಾತ ಕಂಗಾಲು. ಎಸ್, ರೈತರ ಹಣ ಬರಹವೇ ಸರಿಯಿಲ್ವಾ ಅಥವಾ ರೈತರ ಬದುಕೇ ಹಿಂಗೇನಾ ಅನ್ನೋದು ಗೊತ್ತಾಗ್ತಿಲ್ಲ. ಸರಿಯಾದ ಟೈಮ್ಗೆ ಮಳೆ ಬರಲ್ಲ, ಮಳೆ ಬಂದರೆ ಬೆಳೆಗಳೇ ಇರಲ್ಲ, ಒಂದು ವೇಳೆ ಬೆಳೆ ಬಂದರೆ ರೇಟ್ ಸಿಗಲ್ಲ. ಈ ನಡುವೆ ಕಾಡು ಪ್ರಾಣಿಗಳ ಕಾಟ ಬೇರೆ. ಅದರಲ್ಲೂ ಇತ್ತೀಚೆಗೆ ಪದೇ ಪದೇ ಹುಲಿಗಳು ಕಾಣಿಸಿಕೊಂಡು ರೈತರ ನಿದ್ದೆಗೆಡಿಸಿವೆ. ಸಾಕು ಪ್ರಾಣಿಗಳ ಮೇಲೆ ಅಟ್ಯಾಕ್ ಮಾಡ್ತಿವೆ. ಒಂದ್ಸಲ ರುಚಿ ನೋಡಿರುವ ಹುಲಿಗಳು ಪದೇ ಪದೇ ಸಾಕು ಪ್ರಾಣಿಗಳ ರಕ್ತ ಹೀರಿ ರೈತರ ಬದುಕನ್ನೇ ನರಕ ಮಾಡ್ತಿವೆ. ಹಂಚಿಪುರ ಗ್ರಾಮದಲ್ಲಿ ಹಸು ಮೇಲೆ ಹುಲಿ ದಾಳಿ. ಮೇವು ಮೇಯುತ್ತಿದ್ದ ಹಸು ಹುಲಿ ದಾಳಿಗೆ ಬಲಿ. ಸರಗೂರು ತಾಲೂಕಿನ ಹಂಚಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾಡು ಪ್ರಾಣಿಗಳ ಉಪಟಳ ಮಿತಿ ಮೀರಿದೆ. ಹಾಡು ಹಗಲೇ ಕಾಣಿಸಿಕೊಂಡು ಅನ್ನದಾತರ ಬದುಕನ್ನೇ ಕಿತ್ತುಕೊಳ್ತಿವೆ. ರೈತನಿಗೆ ಉಸಿರಾಗಿರುವ ಹಸುಗಳನ್ನು ತಿಂದು ನೀರು ಕುಡಿಯುತ್ತಿವೆ. ಹಂಚಿಪುರ ಗ್ರಾಮದಲ್ಲಿ ಹುಲಿಯೊಂದು ಹಸು ಮೇಲೆ ದಾಳಿ ನಡೆಸಿ ಬಲಿ ಪಡೆದಿದೆ. ಮಲ್ಲಿಕಾರ್ಜುನ ಅವರಿಗೆ ಸೇರಿದ ಹಸು ಜಮೀನಿನಲ್ಲಿ ಮೇಯುತ್ತಿದ್ದಾಗ ಹುಲಿ ಅಟ್ಯಾಕ್ ಮಾಡಿದೆ. ಗಂಭೀರ ಗಾಯಗೊಂಡಿದ್ದ ಹಸು ಸ್ಥಳದಲ್ಲೇ ಮೃತಪಟ್ಟಿದೆ. ಅನ್ನದಾತನ ನೋವಿಗೆ ಸ್ಪಂದಿಸುತ್ತಿರುವ ಭೂಮಿಪುತ್ರನ ಸೇನಾನಿಗಳು. ತಕ್ಷಣವೇ ಘಟನಾ ಸ್ಥಳಕ್ಕೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದೌಡು. ಹಸು ಮಾಲೀಕನಿಗೆ ಎಸ್ಪಿ ಸತೀಶ್ ಸಾಂತ್ವನ, ಅರಣ್ಯಾಧಿಕಾರಿಗಳಿಗೆ ಕರೆ. ವೀಕ್ಷಕರೇ, ಅನ್ನದಾತನ ನೋವಿಗೆ ಚುನಾಯಿತ ಪ್ರತಿನಿಧಿಗಳು ಸ್ಪಂದಿಸುತ್ತಾರೋ ಇಲ್ವೋ ಗೊತ್ತಿಲ್ಲ. ಯಾಕೆಂದ್ರೆ ಅವರ ಮೊಸಳೆ ಕಣ್ಣೀರು ಚುನಾವಣೆ ವೇಳೆ ಮಾತ್ರ. ಗೆದ್ದ ಮೇಲೆ ಅತ್ತ ಕಡೆ ತಲೆ ಹಾಕೋದು ಕೂಡ ಕಷ್ಟ. ಆದರೆ ಯಾವುದೇ ರಾಜಕೀಯ ಉದ್ದೇಶ ಇಲ್ಲದೆ ಸದಾ ರೈತರ ನೋವಿಗೆ ಸ್ಪಂದಿಸುತ್ತಿರುವ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷರಾದ ಭೂಮಿಪುತ್ರ ಚಂದನ್ಗೌಡ ಅನ್ನದಾತ ಸಂಕಷ್ಟದಲ್ಲಿ ಇದ್ದಾನೆ ಅಂತ ವಿಷಯ ಕಿವಿಗೆ ಬೀಳೋದೇ ತಡ, ಕೆಲವೇ ಗಂಟೆಗಳಲ್ಲಿ ಘಟನಾ ಸ್ಥಳದಲ್ಲಿ ಹಾಜರಿರುತ್ತಾರೆ. ಒಂದು ವೇಳೆ ಚಂದನ್ಗೌಡ ಅವರು ಬರಲು ಆಗದಿದ್ದರೆ ರೈತ ಕಲ್ಯಾಣ ಸಂಘದ ಸೇನಾನಿಗಳು ಆ ಕೆಲಸವನ್ನು ಮಾಡ್ತಾರೆ. ಇವತ್ತು ರೈತ ಕಲ್ಯಾಣ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ SP Satish Sagare ಅವರು ಘಟನಾ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ಅನ್ನದಾತ ಮಲ್ಲಿಕಾರ್ಜುನ ಅವರಿಗೆ ಸಾಂತ್ವನ ಹೇಳಿದ್ದಾರೆ. ನಂತರ ಅರಣ್ಯಾಧಿಕಾರಿಗಳಿಗೆ ವಿಷಯ ಮುಟ್ಟಿಸಿದ್ದಾರೆ. ರೈತನ ನೋವಿಗೆ ಸ್ಪಂದಿಸಿದ ಅರಣ್ಯಾಧಿಕಾರಿಗಳು. ಸತೀಶ್ ಕರೆ ಮಾಡುತ್ತಿದ್ದಂತೆ ಸ್ಥಳದಲ್ಲಿ ಹಾಜರ್. RFO Mahalakshmi, ACF Sumitra ಪರಿಶೀಲನೆ. ಇನ್ನು ಈ ವಿಷಯವನ್ನು SP Satish Sagare ಅವರು ಕರೆ ಮಾಡಿ ಗಮನಕ್ಕೆ ತರುತ್ತಿದ್ದಂತೆ RFO Mahalakshmi, ACF Sumitra, deputy range forest officer Akshay Kumar ಘಟನಾ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ. ಅನ್ನದಾತನ ನೋವಿಗೆ ಸ್ಪಂದಿಸಿ ಶೀಘ್ರದಲ್ಲೇ ಪರಿಹಾರ ಕೊಡುವ ಭರವಸೆ ನೀಡಿದ್ದಾರೆ. ಭೂಮಿಪುತ್ರರಿಗೆ ಕೊಟ್ಟ ಮಾತು ಉಳಿಸಿಕೊಂಡ ಫಾರೆಸ್ಟ್ ಆಫೀಸರ್ಸ್. ವಾರದೊಳಗೆ ವರ್ಷದಿಂದ ಬಾಕಿ ಉಳಿದಿರುವ ಬೆಳೆ ಪರಿಹಾರ ಬಿಲ್ ಕ್ಲಿಯರ್.
ವೀಕ್ಷಕರೇ, 8 ದಿನಗಳ ಹಿಂದೆಯಷ್ಟೇ ರೈತರ ಜೊತೆಗೂಡಿ ಚಂದನ್ಗೌಡ ನೇತೃತ್ವದಲ್ಲಿ ರೈತ ಕಲ್ಯಾಣ ಸಂಘದ ಸೇನಾನಿಗಳು ರೈತರ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ SARAGURU ವಲಯ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಮಳೆ ಲೆಕ್ಕಿಸದೆ ರಸ್ತೆ ತಡೆ ನಡೆಸಿ ಅಧಿಕಾರಿಗಳಿಗೆ ಚುರುಕು ಮುಟ್ಟಿಸಿದರು. ಈ ವೇಳೆ ಸ್ಥಳಕ್ಕೆ ಬಂದಿದ್ದ ಡಿಸಿಎಫ್ ನಂದೀಶ್ ಶೀಘ್ರದಲ್ಲೇ 2-3 ವರ್ಷಗಳಿಂದ ಬಾಕಿ ಉಳಿದಿರುವ ಬೆಳೆ ಪರಿಹಾರ ಕೊಡೋದಾಗಿ ಭರವಸೆ ನೀಡಿದರು. ಅದರಂತೆ ಇದೀಗ ಬೆಳೆ ಪರಿಹಾರ ಪ್ರಕ್ರಿಯೆ ಚುರುಕುಗೊಳಿಸಿರುವ ಅರಣ್ಯ ಅಧಿಕಾರಿಗಳು ವಾರದಲ್ಲಿ ಪರಿಹಾರ ಕೊಡೋದಾಗಿ ಭರವಸೆ ನೀಡಿ ಹೋಗಿದ್ದಾರೆ. ಇನ್ನು ಈ ವೇಳೆ ಹಂಚಿಪುರ ಗ್ರಾಮಸ್ಥರು, ಅಧ್ಯಕ್ಷರು, ರೈತ ಮುಖಂಡರು ಹಾಜರಿದ್ದರು. ಸರ್ಗೂರಿನಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.